ಕಲಬುರಗಿ ಲೋಕಸಭೆ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿ ಗೆಲುವು. ರಾಧಾಕೃಷ್ಣ ದೊಡ್ಡಮನಿಯವರು 52,000 ಮತಗಳ ಅಂತರದಿಂದ ಗೆಲುವು ಪಡೆದಿದ್ದಾರೆ. ಇದೇ ಸಂದರ್ಭದಲ್ಲಿ ಗುರುಮಠಕಲ್ ಪಟ್ಟಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದರು. ಪಟಾಕಿ ಸಿಡಿಸಿ ಸಿಹಿಯನ್ನು ಪರಸ್ಪರ ಹಂಚಿಕೊಂಡು ಸಂಭ್ರಮಾಚರಣೆ ಮಾಡಿದರು.
ರಾಧಾಕೃಷ್ಣ ಸಾಹೇಬರಿಗೆ, ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರಿಗೆ, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ರಾಧಾಕೃಷ್ಣ ಸಾಹೇಬರಿಗೆ, ಪ್ರಿಯಾಂಕಾ.
नफरत के बाजार में मोहब्बत की जीत हुई है आज।
ಕಲಬುರಗಿಯಲ್ಲಿ ನಡೆದಂಥ ಎಂಟು ಅಸೆಂಬ್ಲಿ ಕ್ಷೇತ್ರದಲ್ಲಿ 52,000 ಮತಗಳಿಂದ ರಾಧಾಕೃಷ್ಣ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ಈ ಗುರುಮಿಟ್ಕಲ್ನಲ್ಲಿ ಮತ್ತು ಸೇಡಂ, ಚಿತ್ತಾಪುರ, ಕಲಬುರಗಿಯಲ್ಲಿ ಯಾವ ರೀತಿ ಲೀಡ್ ಆಗಿದೆ ಎಂಬುದನ್ನು ನಾವು ತಿಳ್ಕೊಳ್ಳೋಣ. ಕಲಬುರಗಿ ಉತ್ತರ 52,000 ಲೀಡ್, ದಕ್ಷಿಣ 8,000 ಬಿಜೆಪಿ ಲೀಡ್, ಗ್ರಾಮೀಣದಲ್ಲಿ ಕಾಂಗ್ರೆಸ್ 3,000 ಲೀಡನ್ನು ಪಡೆದಿದೆ. ಕಲಬುರಗಿ ಉತ್ತರದಲ್ಲಿ 52,000 ಲೀಡ್. ಇದೇ ಖರ್ಗೆ ರಾಧಾಕೃಷ್ಣ ಗೆಲ್ಲಲಿಕ್ಕೆ ಮುಖ್ಯ ಕಾರಣವಾಗಿದೆ. ಗ್ರಾಮೀಣದಲ್ಲಿ 3,000 ಲೀಡ್ ಅಷ್ಟು ಕೊಟ್ಟಿದೆ. ಅದೇ ರೀತಿ ಚಿತ್ತಾಪುರ್, ಖರ್ಗೆ ಅವರ ಕ್ಷೇತ್ರವಾಗಿರುವಂಥ, ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಆಗಿರುವಂಥ, ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಆಗಿರುವಂಥ ಚಿತ್ತಾಪುರ್ನಲ್ಲಿ 15,000 ಕಾಂಗ್ರೆಸ್ ಲೀಡ್ ಕೊಟ್ಟಿದೆ. ಸೇಡಂನಲ್ಲಿ 9,000 ಕಾಂಗ್ರೆಸ್ ಲೀಡ್. ಇಲ್ಲಿ ಸಹ ಕಾಂಗ್ರೆಸ್ನ ಮಿನಿಸ್ಟರ್ ಇದ್ದಾರೆ ಶರಣ್ ಪ್ರಕಾಶ್ ಪಾಟೀಲ್ ಅವರು. ಅದೇ ರೀತಿ ಜೇವರ್ಗಿಯಲ್ಲಿ 5,000 ಲೀಡ್ ಕೊಟ್ಟಿದೆ ಕಾಂಗ್ರೆಸ್ಗೆ. ಮತ್ತು ಬಿಜೆಪಿಗೆ ಗುರುಮಿಟ್ಕಲ್ ಮತ್ತು ಅಫ್ಜಲ್ಪುರ್ನಲ್ಲಿ ಹೆಚ್ಚಿನ ರೀತಿಯಲ್ಲಿ ಲೀಡ್ ಕೊಟ್ಟಿದೆ. ಗುರುಮಿಟ್ಕಲ್ನಲ್ಲಿ 16,000 ಬಿಜೆಪಿ ಲೀಡ್ ಪಡೆದಿದ್ರೆ, ಅಫ್ಜಲ್ಪುರ್ 20,000 ಬಿಜೆಪಿ ಲೀಡ್ ಪಡೆದಿದೆ. ನೀವು ನೋಡ್ತಾ ಇದ್ದೀರಾ M News channel, ನಿಖರವಾಗಿ ಮಾಹಿತಿ ನೀಡಿದೆ.